ಬನ್ನಿ ಯಜಮಾನ್ರೆ, ಮುಂದಕ್ಕೆ ಬನ್ನಿ. ಬಾರಪ್ಪ ಮುಂದಕ್ಕೆ ಬನ್ನಿ ಯಜಮಾನ್ರೆ, ಬಾರಮ್ಮ, ಕರ್ಕೊಳಮ್ಮ.
ನಾನು ಕೊಡ್ತಾರೆ, ಹೆಸರು ಹೇಳ್ತಾರೆ, ಅದ್ರ ಪ್ರಕಾರ ಬಂದ್ಬಿಡಿ.
ಪ್ರಸಿದ್ಧ ಸುಬ್ರಹ್ಮಣ್ಯ ಸ್ವಾಮಿ ಘಾಟಿ ಸಂಬಂಧಪಟ್ಟಂತೆ ಪ್ರತಿ ವರ್ಷ ನಡೆಯುವಂಥ ಭಾರಿ ದನಗಳ ಜಾತ್ರೆಯಲ್ಲಿ ಈ ವರ್ಷ ಕೂಡ ಅದ್ಭುತವಾಗಿ ಎಲ್ಲ ಕಡೆಯಿಂದ ರಾಜ್ಯದ ಮೂಲೆ ಮೂಲೆಗಳಿಂದ ಒಳ್ಳೊಳ್ಳೆಯ ದನಗಳು, ಎತ್ತುಗಳು ಬಂದು ಇವತ್ತು ಸ್ಪರ್ಧೆಯಲ್ಲೂ ಕೂಡ ಭಾಗವಹಿಸ್ತಾ ಇದ್ದಾವೆ.
ಓಕೆ, ಆಯ್ತಣ್ಣ. ಕೋಲಾರ ಅಲ್ಲಿ ಹೆಸರು ಸ್ಟೇಜ್ ಹತ್ರ ಹೆಸರು ಬರ್ಸು, ಯಾರಿಗೂ ಕೊಡಲ್ಲ. ಹೆಸರು ನೆನ್ನೆ ಹೆಸರೇ ಬರ್ಸ್ಕೊಂಡಿಲ್ಲ ನೀನು, ಸುಳ್ಳು ಮಾಹಿತಿ ಅಲ್ಲ, ಸುಳ್ಳು ಮಾಹಿತಿ ಕೊಡ್ತೀನಿ ಹೋಗ, ಹೆಸರು ಬರ್ಸು ಅಲ್ಲಿ ಮತ್ತೆ ನನ್ಗೆ ಹೇಳ್ತಾನೆ ಇರು, ಫೋನ್ ಮಾಡ್ತಾನೆ.
ಇವತ್ತು ಪ್ರಸಿದ್ಧಿಯಾದಂಥ ಈ ಜಾತ್ರೆಯಲ್ಲಿ ನೂರಾರು ಸಾವಿರಾರು ರಾಸುಗಳು ಬಂದು ಇವತ್ತು ವ್ಯಾಪಾರ ಮಾಡ್ತಾ ಇದ್ದಾರೆ.
ದಯವಿಟ್ಟು ನಾಳೆ ಬಂದು ಮತ್ತೆ ನೋಂದಾಯಿಸ್ಕೊಳ್ಳಿ, ಹುಲ್ಲು ಉಚಿತವಾಗಿ ಕೊಡ್ತೇವೆ.
ಜನ ನಡೀತಾ ಇದೆ, ಜನ ಜಾತ್ರೆ, ದನಗಳ ಜಾತ್ರೆ ನಡೀತಾ ಇದೆ.
ಇವತ್ತು ಹಪ್ತೆ ಆಗಿದೆ, ದಯವಿಟ್ಟು ಎಲ್ಲರೂ ಸಹಕರಿಸ್ಬೇಕು.
ಈ ದನಗಳ ಜಾತ್ರೆ ಮುಗಿದ ತಕ್ಷಣ ಜನವರಿ 5ಕ್ಕೆ ಜನಗಳ ಜಾತ್ರೆ ನಡೀತದೆ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಾಳೆ ತಂದು ಕೊಡ್ತೀವಿ ಹುಲ್ಲು.
ಈ ಅದ್ಭುತವಾದ ಕಾರ್ಯಕ್ರಮದಲ್ಲಿ ಇವತ್ತು ನಾವೊಂದು ಪ್ರತಿ ಹೋದ ವರ್ಷ ಲಾಸ್ಟ್ ವರ್ಷ ಮಾಡ್ಕೊಂಡಿದ್ವಿ, ಜನಗಳಿಗೆ ಒಂದು ಆಹಾರ ಊಟದ ವ್ಯವಸ್ಥೆಯನ್ನು ಮಾಡುವಂಥ ಕಾರ್ಯಕ್ರಮನ ಮಾಡ್ಕೊಂಡಿದ್ವಿ, ಯಶಸ್ವಿಯಾಗಿತ್ತು. ಇದೇ ರೀತಿಯಾಗಿ ಈ ವರ್ಷ ದೇವರ ಅನುಗ್ರಹದಿಂದ ಶಕ್ತಿಯನ್ನು ದೇವರು ಕೊಟ್ಟಿದ್ದನ್ನು ಅಷ್ಟು ನಮ್ಮ ಶಕ್ತಿಗೆ ಅನುಸಾರವಾಗಿ ನಾವು ಈ ವರ್ಷವೂ ಕೂಡ 3 ದಿನಗಳ ಸತತವಾಗಿ ಇವತ್ತು, ನಾಳೆ, ನಾಡಿದ್ದು ಭಾನುವಾರ, ಸೋಮವಾರ, ಮಂಗಳವಾರ ಪ್ರತಿದಿನ ಮಿನಿಮಮ್ ಒಂದು 100 kg ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದಕ್ಕೆ ಜನಗಳು ಕೂಡ ಸಹಕರಿಸ್ತಾ ಇದ್ದಾರೆ. ಮತ್ತು ನಮ್ಮ ನಾಯಕರಾದಂಥ ಆನಂದಣ್ಣವರು, ಪುಟ್ಟರಾಜಣ್ಣವರು, ನಮ್ಮ ರಾಜ್ಕುಮಾರ್ ಅಣ್ಣವರು, ಆರಾಧ್ಯ ಅಣ್ಣವರು ಮತ್ತು ನಮ್ಮ ಹಿರಿಯ ಮುಖಂಡರುಗಳ ಸಹಕಾರದಿಂದ, ಆಶೀರ್ವಾದದಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲೂ ಕೂಡ ನಮಗೆ ದೇವರು ಎಷ್ಟು ಶಕ್ತಿಯನ್ನು ಕೊಟ್ಟಿದ್ದಾನೆ ಅಷ್ಟು ನಾವು ಜನಗಳಿಗೆ ಆಹಾರ ಊಟದ ವ್ಯವಸ್ಥೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳಿ.
ಬೆಳಗ್ಗೆ ಮಾತ್ರನಾ ಅಥವಾ
ಮಧ್ಯಾಹ್ನ, ಸಂಜೆ.
ಮಧ್ಯಾಹ್ನ ಮಾತ್ರ ಮಾಡ್ತೀವಿ. ಮಧ್ಯಾಹ್ನ 12 ಗಂಟೆಗೆ ಶುರು ಮಾಡ್ತೀವಿ, 2 ಗಂಟೆ 3 ಗಂಟೆವರೆಗೂ ಮಾಡ್ತೀವಿ. ಮತ್ತು ಊಟದ ವ್ಯವಸ್ಥೆ ಆಗಿದ ತಕ್ಷಣವೇ ಸುಮಾರು ಒಂದು 50ರಿಂದ 100 ಕೆಜಿಯಷ್ಟು ಹಣ್ಣುಗಳು ತಂದಿದ್ದೀವಿ. ಆರೆಂಜ್ ಹಣ್ಣುಗಳು, ಒಂದಿನ ಮೂಸಂಬಿ ತಂದಿದ್ದೀವಿ. ಈ ಹಣ್ಣು ಇದೆಲ್ಲ ಆಗಿದ ತಕ್ಷಣವೇ ಅದನ್ನು ಹಣ್ಣುಗಳು ಹಂಚೋ ಕೆಲಸ ಮಾಡ್ತೀವಿ. ಮತ್ತು ಡೈಲಿ 1000 ನೀರು ಪಾಕೆಟನ್ನು ಹಂಚ್ತಾ ಇದ್ದೀವಿ. ನೀರು ಪಾಕೆಟು, ಊಟದ ವ್ಯವಸ್ಥೆ ಮತ್ತು ಹಣ್ಣುಗಳ ವ್ಯವಸ್ಥೆಯನ್ನು ನಮ್ಮ ಬಿಜೆಪಿ ವತಿಯಿಂದ ನಾವು ಈ ದನಗಳ ಜಾತ್ರೆಯಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮಕ್ಕೋಸ್ಕರ ಮಾಡ್ತಾ ಇದ್ದೀವಿ.
ದನಗಳ ಜಾತ್ರೆ ಆದ್ರಿಂದ ಹುಲ್ಲು ಏನಾರ ಕೊಡ್ತಿದ್ದೀರಾ ದನಗಳಿಗೆ?
ಈಗ ಆಲ್ರೆಡಿ ನಮ್ಮ ಊಟದ ವ್ಯವಸ್ಥೆನ ಇಲ್ಲಿ ಮಾಡಿದ್ದೀವಿ. ಹಿಂದೆಗಡೆ ನಮ್ಮ ಹಳ್ಳಿ ರೈತ ಅಂಬರೀಷ್ ಅಣ್ಣವರು ಹುಲ್ಲಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಕಡೆಯಿಂದ, ನಮ್ಮ ಪಾರ್ಟಿ ಕಡೆಯಿಂದಾಗಲಿ ನಮ್ಮ ಕಡೆಯಿಂದ 2 ಲೋಡನ್ನು ಹುಲ್ಲನ್ನು ಅವ್ರಿಗೆ ನಾವು ಕೊಡ್ತಿದ್ದೀವಿ. ಅದು ಅವ್ರ ವೇದಿಕೆಯಿಂದ ಅದನ್ನು ಹುಲ್ಲು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಮುಂದಿನ ದಿನಗಳ ಪ್ರತ್ಯೇಕವಾಗಿ ನೀವೇ ಹುಲ್ಲನ್ನು ಕೊಡ್ತೀರಾ?
ಮುಂದಿನ ದಿನಗಳಲ್ಲಿ ಶಕ್ತಿ ಏನು ಕೊಟ್ಟಿದ್ದಾನೆ ದೇವರು, ಎಲ್ಲರೂ ಸಹಕಾರದಿಂದ ಆ ಕಾರ್ಯ ಕೆಲಸ ನಾವು ಮಾಡ್ತಿದ್ದೀವಿ. ಬಟ್ ಹುಲ್ಲು ಕೊಡೋದ್ರಲ್ಲಿ ನಮ್ಗೆ ಕೊಟ್ಟರೆ ಅವ್ರು ಕೊಟ್ಟರೆ ಅದು ಭೇದ ಭಾವ ಇಲ್ಲ. ಅವ್ರ ಮುಖಾಂತರ ಕೊಟ್ಟಿದ್ದೀವಿ, ಅವರು ನಮ್ಮ ಸಹೋದರ ಸಮಾನರು. ಎಲ್ರಿಗೂ ನಾವು ಸಹಕಾರವನ್ನು ಕೊಡುವಂಥ ಕೆಲಸವನ್ನು, ಎಲ್ಲರನ್ನೂ ಒಗ್ಗಟ್ಟಾಗಿ ತಗೊಂಡೋಗುವಂಥ ಕೆಲಸವನ್ನು ಮಾಡ್ತೀವಿ.